ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವ್ರು. ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರ, ಯಾರು ಎನ್ಕರೇಜ್ ಮಾಡ್ತಾರ?
ಇವತ್ತು ಪರಮೇಶ್ವರ್ ಈ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಆ ಹೆಣ್ಮಗಳು ತರ್ತಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೇ ಆ ಪ್ರಭಾವಿ ಕಾಂಗ್ರೆಸ್ ನಾಯಕ.
ಆ ಹೆಣ್ಮಗಳು ಯಾರೋ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಬೇಕಾದ್ರೂ ಶಿಕ್ಷೆ ಮಾಡ್ಲಿ.
ಸಿದ್ದರಾಮಯ್ಯ ಹತ್ರ ಇಂಟೆಲಿಜೆನ್ಸ್ ಇಲ್ಲ.
Is a law binding citizen, is a very clean honest man. ಅವ್ರು ಏನು ಮಾಡಿಲ್ಲ. ಗಿಫ್ಟ್ ಕೊಟ್ಟಿದ್ರೆ ಯಾವ್ದಾದ್ರು ಮದುವೆ ಗಿಫ್ಟ್ ಕೊಟ್ಟಿರ್ಬೋದು ಅಷ್ಟೇ.
ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ವಲಯದಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇರುವಂತ ಒಂದಷ್ಟು ವಿಚಾರ ಅಂತಂದ್ರೆ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಒಡೆತನದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಆಗಿರೋದು. ಆದ್ರೆ ಇಡಿ ದಾಳಿಗಿಂತ ಹೆಚ್ಚಾಗಿ DK Shivakumar ಅವರು ಈ ವಿಚಾರದಲ್ಲಿ ಕೊಟ್ಟಿರುವಂತಹ ಪ್ರತಿಕ್ರಿಯೆ ಇದೆಯಲ್ಲ, ಅದೇ ಹೆಚ್ಚು ಸಂಚಲನಕ್ಕೆ ಕಾರಣವಾಗ್ತಾ ಇರೋದು. ಜೊತೆಗೆ ಕಾಂಗ್ರೆಸ್ ಪಾಳಯದಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗ್ತಾ ಇರೋ ವಿಷಯ. ವಿದೇಶದಿಂದ ಅಕ್ರಮವಾಗಿ ಬಂಗಾರ ಸಾಗಿಸ್ತಾ ಇದ್ದ ನಟಿ ರನ್ಯಾ ರಾವ್ ಹಾಗೆ ಮೆಡಿಕಲ್ ಕಾಲೇಜಿನ ಮಧ್ಯೆ ಹಣ ವರ್ಗಾವಣೆ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ತುಮಕೂರಿನ ಹೆಗ್ಗೆರೆ ಬಳಿ ಇರೋ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಹಾಗೆ ಎಸ್ಎಸ್ಐಟಿ ಇಂಜಿನಿಯರಿಂಗ್ ಕಾಲೇಜಿನ ಮೇಲೆ ದಾಳಿಯನ್ನ ಮಾಡಿ ಇಡಿ ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ವಿಚಾರ ಏನಂತಂದ್ರೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ವಿರುದ್ಧ ಇಡಿಗೆ ದಾಖಲೆಗಳನ್ನ ಕಾಂಗ್ರೆಸ್ ನಾಯಕರೇ ಕೊಟ್ಟಿದ್ದಾರೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೊಟ್ಟಿರುವಂತಹ ಹೇಳಿಕೆ ಕೂಡ ಕಾಂಗ್ರೆಸ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕೋ ಹಾಗೆ ಮಾಡಿದೆ. ಜೊತೆಗೆ ಬಿಜೆಪಿಯ ಅನೇಕ ನಾಯಕರು, ಜೆಡಿಎಸ್ ನಾಯಕರು, ಅದರಲ್ಲೂ ಕುಮಾರಸ್ವಾಮಿ ಅವರನ್ನ ಒಳಗೊಂಡ ಹಾಗೆ ಈ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರೇ ಶಾಮೀಲಾಗಿದ್ದಾರೆ, ಅದರಲ್ಲೂ DK Shivakumar ಅವರೇ ಇದರ ಸೂತ್ರಧಾರಿ ಅಂತ ಇಂಡೈರೆಕ್ಟ್ ಆಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಇವತ್ತು ಪರಮೇಶ್ವರ್ ಈ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಈ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ನಾನು ಅದರ ಹಿಂದೆ ಮುಂದಿಂದ ಬ ಈಗ ಏನು ನಡೀತಾ ಇದೆ ಇ ಡಿ ಇ ಡಿ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಆ ಹೆಣ್ಮಗಳು ಅವತ್ತು ದುಬಾಯಿಂದ ಬಂದಾಗ ಆ ಹೆಣ್ಮಗಳು ಈ ಥರ ಚಿನ್ನ ತರ್ತಾ ಇದ್ದಾಳೆ ಅಂತೇಳಿ ಮೆಸೇಜ್ ಕೊಟ್ಟಾರೆ ಯಾರು? ಸಿದ್ದರಾಮಯ್ಯರಿಗೆ ಗೊತ್ತಿಲ್ಲ?
ಎಲ್ಲಿಂದ ಮೆಸೇಜ್ ಹೋಯಿತು? ಕೊಟ್ಟಂಥವ್ರು ಈಗ ಪ್ರಹ್ಲಾದ್ ಜೋಶಿ ಅವರೇನು ಹೇಳೋರೆ ನಿನ್ನೆ, ಕಾಂಗ್ರೆಸ್ನಲ್ಲಿರೋ ಮಂತ್ರಿನೇ ಅವ್ರುಗಳೇ ಮೆಸೇಜ್ಗಳು ಕೊಡ್ತಾರೆ ಅಂತೇಳಿ. ಅವತ್ತು ಆ ಹೆಣ್ಣು ಮಗಳು ಆ ಚಿನ್ನ ತರಬೇಕಾದ್ರೆ ಆ ಹೆಣ್ಮಗಳು ತರ್ತಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೇ ಆ ಪ್ರಭಾವಿ ಕಾಂಗ್ರೆಸ್ ನಾಯಕ. ಯಾಕೆಂದರೆ ಪರಮೇಶ್ವರ್ ಅವರು ದಲಿತ ಸಮಾವೇಶ ಮಾಡ್ತೀನಿ ಅಂತ ಹೇಳಿ ದೆಹಲಿಗೆ ಬಂದು ದೆಹಲಿ ನಾಯಕರು ಭೇಟಿ ಮಾಡಿ ಅವರು ಪ್ಯಾರಲಲ್ಲಿ ನಾನು ಒಬ್ಬ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಬಿಂಬಿಸ್ಕೋಬೇಕು ಅಂತ ಏನು ಹೊರಟರು, ಅದರ ಹಿನ್ನೆಲೆ ಈ ಪ್ರಕರಣ ಪ್ರಾರಂಭ ಆಗಿದ್ದು.
ಯಾಕಂದ್ರೆ DK Shivakumar ಅವರೇ ಹೇಳಿಕೆಯನ್ನ ಕೊಟ್ಟಿದ್ರು, ನಾನೇ ಪರಮೇಶ್ವರ್ ಅವ್ರ ಜೊತೆ ಖುದ್ದಾಗಿ ಮಾತಾಡಿದ್ದೀನಿ, ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಕೊಟ್ಟಿರೋದಾಗಿ ನನ್ಗೆ ಹೇಳಿದ್ದಾರೆ. ನಾವೆಲ್ಲರೂ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಹಲವರು ಟ್ರಸ್ಟ್ಗಳನ್ನ ನಡೆಸ್ತಾರೆ, ಮದುವೆ ಹಾಗೆ ಈ ತರ ಸಂದರ್ಭಗಳಲ್ಲಿ ಉಡುಗೊರೆಯನ್ನ ನೀಡೋದು ಸಾಮಾನ್ಯ ಅನ್ನೋ ಹೇಳಿಕೆಯನ್ನ ಏನ್ ಕೊಟ್ರೋ ಇಲ್ಲಿಂದ ಶುರುವಾಯಿತು ಬಿಜೆಪಿ ನಾಯಕರು ಟಾರ್ಗೆಟ್ ಮಾಡೋದಕ್ಕೆ. ಜೊತೆಗೆ ರಾಜ್ಯ ರಾಜಕೀಯದಲ್ಲಿ DK Shivakumar ಅವರ ಸ್ಟ್ರಾಟಜಿಗಳು ಯಾವ ರೀತಿಯಾಗಿ ಇರುತ್ತೆ ಅನ್ನೋ ವಿಚಾರದಲ್ಲಿ ಮಾತನಾಡೋದಕ್ಕೆ ಕುಮಾರಸ್ವಾಮಿ ಅವರೇ ಹೇಳಿದ್ರು, Home minister doctor G Parameshwar ಅವರು ಸಂಕಷ್ಟಕ್ಕೆ ಒಳಗಾಗುವುದಕ್ಕೆ ಕಾಂಗ್ರೆಸ್ನ ಆ ಪ್ರಭಾವಿ ನಾಯಕನೇ ಕಾರಣ ಅಂತ. ಯಾಕಂದ್ರೆ ಅಕ್ರಮ ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಜೈಲ್ನಲ್ಲಿರೋ ನಟಿ ರನ್ಯಾರಾವ್ ಕೇಸ್ನಲ್ಲಿ ಪರಮೇಶ್ವರ್ ಅವರ ಹೆಸರು ತಳುಕು ಹಾಕಿರೋ ಹಿನ್ನೆಲೆಯಲ್ಲಿ ಅವರು ಈ ರೀತಿ ರಿಯಾಕ್ಟ್ ಮಾಡಿರೋದು. ಮಾಹಿತಿ ಕೊಟ್ಟಿದ್ದೇ ಕಾಂಗ್ರೆಸ್ನ ಪ್ರಭಾವಿ ನಾಯಕ ಅಂತ ಹೇಳಿದ್ದಾರೆ. ಪರಮೇಶ್ವರ್ ಅವರು ದಲಿತರ ಸಮಾವೇಶ ಮಾಡೋದಕ್ಕೆ ಹೊರಟ್ರು, ನಾನು ನೆಕ್ಸ್ಟ್ ಸಿಎಂ ಆಗ್ತೀನಿ ಅಂತ ಸಮಾವೇಶಕ್ಕೆ ಮುಂದಾದ್ರು. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ನ ಪ್ರಭಾವಿ ನಾಯಕ ಇದರ ಹಿಂದೆ ಇದ್ದಾರೆ, ಇದೆಲ್ಲ ಸಿಎಂ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ವಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಮುಂದೆ ಸಿಎಂ ಆಗೋದಕ್ಕೆ ಟವಲ್ ಇಟ್ಕೊಂಡಿರೋರು ಮೆಸೇಜ್ ಕೊಟ್ಟಿದ್ದಾರೆ. ಈ ಪ್ರಕರಣ ಹೊರಬರೋದಕ್ಕೆ ಮೆಸೇಜ್ ಕೊಟ್ಟಿದ್ದೇ ಕಾಂಗ್ರೆಸ್ ಪಕ್ಷದ ಆ ಪ್ರಭಾವಿ ನಾಯಕ ಅಂತ ಹೇಳಿದ್ದಾರೆ. ಹಾಗೆ ರಾಜ್ಯದಲ್ಲಿ ಏನೇನಾಗ್ತಾ ಇದೆ ಎಲ್ರಿಗೂ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರ್ಯಾರಿಗೆ ಗುನ್ನ ಹೊಡಿತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಎಲ್ರಿಗೂ ಗೊತ್ತಿದೆ. ದುಬೈನಿಂದ ಸಿಕ್ಕಿ ಬಿದ್ದಿರೋ ಆ ಮಹಿಳೆ ಚಿನ್ನ ತರ್ತಿದ್ದಾಳೆ ಅನ್ನೋ ಮಾಹಿತಿಯನ್ನ ಲೀಕ್ ಮಾಡಿದೆ ಆ ಪ್ರಭಾವಿ ನಾಯಕ. ದುಬೈನಿಂದ ಆಕೆ ಚಿನ್ನ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾಳೆ ಅನ್ನೋ ವಿಚಾರ ಆ ಪ್ರಭಾವಿ ನಾಯಕನಿಗೆ ಹೇಗ್ ಗೊತ್ತು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಕೆ ಎನ್ ರಾಜಣ್ಣ ಅವರು ಅಸೆಂಬ್ಲಿಯಲ್ಲಿ ಹೇಳಿದ್ರು, ಆಗ್ಲೂ ಯಾವ ಆಕ್ಷನ್ ತೆಗೆದುಕೊಳ್ಳಿಲ್ಲ, ಪೆನ್ ಡ್ರೈವ್ ಫ್ಯಾಕ್ಟರಿ ಮಹಾನ್ ನಾಯಕ ಇಲ್ಲೇ ಇದ್ದಾರೆ ಅಂತ ಹೇಳಿದ್ರು, ಯಾವ ಕ್ರಮ ತೆಗೆದುಕೊಂಡ್ರಿ ಅಂತಾನು ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ಸಿಎಂ ಸಿದ್ದರಾಮಯ್ಯನವರಿಗೆ ಗುಪ್ತಚರ ಇಲಾಖೆಯ ಮಾಹಿತಿಯೇ ಇರ್ಲಿಲ್ವಾ ಅಥವಾ ಗೊತ್ತಿದ್ರು ಸುಮ್ನಿದ್ರ ಅಂತಾನು ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಮತ್ತೆ ರಾಜ್ಯದ ಕಾಂಗ್ರೆಸ್ ನಾಯಕರ ಮೇಲೆ ಯಾವುದೇ ಒಂದಷ್ಟು ಆರೋಪಗಳು ಬಂದ್ರೂನು ಅಲ್ಲಿ DK Shivakumar ಹೆಸರು ಕೂಡ ತಳುಕು ಹಾಕೊಂಡಿರುತ್ತೆ. ಈ ಹಿಂದೆ ಮೂಡಾ ಕೇಸ್ ವಿಚಾರ ಸಾಕಷ್ಟು ಸದ್ದು ಮಾಡಿದಾಗ ಸಿಎಂ ಸ್ಥಾನವನ್ನ ಸಿದ್ದರಾಮಯ್ಯನವರು ಬಿಟ್ಕೊಡ್ಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬಂದಾಗ್ಲೂ DK Shivakumar ಅವರ ಹೆಸರು ಕೇಳಿಬಂತು. ಒಂದಂತೂ ಸತ್ಯ, DK Shivakumar ಅವರು ಸಿಎಂ ಸ್ಥಾನದ ಆಕಾಂಕ್ಷಿ. ಹಾಗಾಗಿನೇ ಸಿದ್ದರಾಮಯ್ಯನವರನ್ನ ಹಣಿಯೋದಕ್ಕೆ ಮೂಡಾ ಪ್ರಕರಣದ ದಾಖಲೆಗಳನ್ನ ಕೊಟ್ಟಿರೋದೇ ಕಾಂಗ್ರೆಸ್ನವರು ಅಂತಾನೂ ಬಿಜೆಪಿ ಆರೋಪ ಮಾಡಿದಾಗ್ಲೂ DK Shivakumar ಅವರ ಹೆಸರು ಮುನ್ನೆಲೆಗೆ ಬಂತು. ಜೊತೆಗೆ ಕೆ ಎನ್ ರಾಜಣ್ಣ ಅವರು DK Shivakumar ಅವ್ರಿಗೆ ನೇರವಾಗಿ ಒಂದಷ್ಟು ಕೌಂಟರ್ ಕೊಡೋ ಪ್ರಯತ್ನಗಳನ್ನ ಮಾಡಿದ್ರು. ಸಿಎಂ ಕುರ್ಚಿಗಾಗಿ ಕಿತ್ತಾಟ ಬಂದಂತ ವಿಚಾರದಲ್ಲಿ ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಆಗ್ತಾರೆ, ಅದು ಇದು ಹೇಳಿಕೆಗಳನ್ನ ಕೊಟ್ರು. ಡಿ ಕೆ ಶಿವಕುಮಾರ್ ಏನ್ ಹೈಕಮಾಂಡ್ನ ಇವ್ರ ಮಾತು ನಾವ್ ಯಾಕೆ ಕೇಳಬೇಕು ಅನ್ನೋ ರೀತಿಯಲ್ಲಿ ಕೂಡ ಮಾತನಾಡಿದ್ರು. ಕೆಪಿಸಿಸಿ ಪಟ್ಟದ ಮೇಲೂ ಕೂಡ ಕಣ್ಣಿದೆ, ಇನ್ನು ಎಷ್ಟು ವರ್ಷ ಅವರು ಮುಂದುವರಿಬೇಕು ಅಂತ ಮಾತನಾಡಿದ್ರು. ಅಂದ್ರೆ ಒಂದಷ್ಟು ಮುಸುಕಿನ ಗುದ್ದಾಟ DK Shivakumar ಹಾಗೆ ರಾಜಣ್ಣ ಮಧ್ಯೆ ಇತ್ತು. ನಂತರದಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ಬೆಳಕಿಗೆ ಬಂತು. ಅಲ್ಲಿ ರಾಜಣ್ಣ ಅವರ ವರ್ಚಸ್ಸಿಗೂ ಒಂದಷ್ಟು ಧಕ್ಕೆ ಆಯಿತು. ಅವರು ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ರು ಈ ಹನಿ ಟ್ರ್ಯಾಪ್ ಪ್ರಕರಣದಿಂದ ಒಂದಷ್ಟು ಡ್ಯಾಮೇಜ್ ಆಯ್ತು ಅಂತಾನೆ ಹೇಳ್ಬೋದು. ಈ ಹನಿ ಟ್ರ್ಯಾಪ್ ಪ್ರಕರಣದಲ್ಲೂ ಕೂಡ DK Shivakumar ಅವರೇ ಸೂತ್ರಧಾರ ಅನ್ನೋ ರೀತಿಯಲ್ಲಿ ಒಂದಷ್ಟು ಬಿಂಬಿಸೋ ಪ್ರಯತ್ನಗಳು ಕೂಡ ನಡೆದ್ವು. ಇದಾದ ನಂತರದಲ್ಲಿ ಈಗ Dr G Parameshwar ದಲಿತ ನಾಯಕ, ಇವರು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ದಲಿತರ ಸಮಾವೇಶವನ್ನೇ ಮಾಡೋದಕ್ಕೆ ಹೊರಟಿದ್ರು, ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಬಳಿ ಹೋಗಿ ದಲಿತ ಸಮಾವೇಶವನ್ನ ಮಾಡಬಾರದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನ DK Shivakumar ಅವರು ಮಾಡಿದ್ರು, ಅದಕ್ಕೆ ಬ್ರೇಕ್ ಹಾಕಿದ್ರು. ಈಗ ನಂತರದಲ್ಲಿ ಇವರೇ ಹೇಳಿದ್ದಾರೆ, ರನ್ಯಾ ರಾವ್ಗೆ ಪರಮೇಶ್ವರ್ ಅವರು ದುಡ್ಡು ಕೊಟ್ಟಿದ್ದಾರೆ ಅಂತಾನೆ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತಂದ್ರೆ ಇಂಡೈರೆಕ್ಟ್ ಆಗಿ ಪರಮೇಶ್ವರ್ ಅವರು ಏನು ಸಿಎಂ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ, ಇವರನ್ನು ಕೂಡ ಹಿಂದೆ ತಳ್ಳೋ ಕಾರ್ಯತಂತ್ರದ ಒಂದು ಭಾಗ ಇದು ಡಿಕೆಶಿ ಅವರದ್ದು ಅನ್ನೋ ರೀತಿಯಲ್ಲೂ ಕೂಡ ಬಿಂಬಿತವಾಗ್ತಾ ಇದೆ. ಈಗ ಬಿಜೆಪಿ ಅವರು ಮಾಡ್ತಾ ಇರೋ ಆರೋಪಕ್ಕೂ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ್ರೆ ನಿಜಕ್ಕೂ ಇದು ಡಿಕೆಶಿ ಅವರ ಸ್ಟ್ರಾಟಜಿ ಆಗಿದೆಯಾ ಅಥವಾ ಅವರು ಕೊಡೋ ಹೇಳಿಕೆಗಳು ಈ ರೀತಿ ಕಾಂಟ್ರವರ್ಸಿಗೆ ಎಡೆ ಮಾಡ್ಕೊಡ್ತಾ ಇದೆಯಾ ಗೊತ್ತಿಲ್ಲ. ಆದ್ರೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಮೂಡ ಹಗರಣ ಆಗಿರ್ಬೋದು, ಹನಿ ಟ್ರ್ಯಾಪ್ ವಿಚಾರ ಆಗಿರಬಹುದು, ಪರಮೇಶ್ವರ್ ಅವರ ವಿಚಾರದಲ್ಲಿ DK Shivakumar ಕೊಟ್ಟಂತ ಹೇಳಿಕೆಗಳಾಗಿರಬಹುದು, ಒಂದಕ್ಕೊಂದು ತಳುಕು ಹಾಕಿಕೊಳ್ಳುತ್ತೆ ಅಂತಾನೆ ಹೇಳ್ಬಹುದು. ಯಾರೆಲ್ಲ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ, ಈ ಹಿಂದೆ DK Shivakumar ಅವರನ್ನ ಹಣಿಯೋಕೆ ಯಾವ ರೀತಿ ಪ್ರಯತ್ನಗಳನ್ನ ಪಟ್ಟಿದ್ರು, ಅದೆಲ್ಲದಕ್ಕೂ ಈ ರೀತಿಯಾಗಿ DK Shivakumar ಅವರು ಚೆಕ್ಕಿ ಹಾಕಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರಾ ಅನ್ನೋ ರೀತಿಯಲ್ಲೂ ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಆದ್ರೆ ಕಾಂಗ್ರೆಸ್ ನಾಯಕರು ಇಲ್ಲಿ ಹೇಳ್ತಾ ಇರುವಂತಹ ವಿಚಾರವೇ ಬೇರೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ, ಇದು ಸಂಪೂರ್ಣ ರಾಜಕೀಯ ಪ್ರೇರಿತ ದಾಳಿ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ಇದೇ ನಡೆದುಕೊಂಡು ಬರ್ತಾ ಇದೆ. ಇದು ದ್ವೇಷಪೂರಿತ ಹಾಗೆ ಅವರಿಗೆ ಮುಜುಗರ ತರೋ ಉದ್ದೇಶದಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತೆಲ್ಲ ಆರೋಪಗಳನ್ನ ಮಾಡ್ತಿದ್ದಾರೆ. ಹಾಗೆ ನಾವೆಲ್ಲರೂ ಪರಮೇಶ್ವರ್ ಪರವಾಗಿ ನಿಲ್ತೀವಿ, ಅವರು ಕ್ಲೀನ್ ಹ್ಯಾಂಡ್, ನೆಪಗಳನ್ನ ಇಟ್ಕೊಂಡು ತನಿಖಾ ಸಂಸ್ಥೆಗಳನ್ನ ದುರುಪಯೋಗವನ್ನ ಮಾಡ್ಕೊಳ್ತಾ ಇದೆ ಕೇಂದ್ರ ಸರ್ಕಾರ ಅಂತೆಲ್ಲ ಕಾಂಗ್ರೆಸ್ ನಾಯಕರು ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಬಟ್ ಈ ವಿಚಾರ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿರೋದು ಕೂಡ ಅಷ್ಟೇ ಸತ್ಯ. ಅಸಲಿಗೆ ಪರಮೇಶ್ವರ್ ವಿರುದ್ಧದ ಮಾಹಿತಿಯನ್ನ ಯಾರು ಇಡಿಗೆ ಕೊಟ್ಟಿದ್ದಾರೆ ಅನ್ನೋದು ಬಹಿರಂಗವಾಗಬೇಕಾಗಿದೆ ಅನ್ನೋ ಚರ್ಚೆಗಳು ಕೂಡ ಕಾಂಗ್ರೆಸ್ ಪಾಳೆಯದಲ್ಲಿ ಶುರುವಾಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಿರುವನ್ನ ಪಡೆದುಕೊಳ್ಳುತ್ತೆ ಕಾದು ನೋಡಬೇಕು. ಒಂದಷ್ಟು ಬಿಜೆಪಿ ನಾಯಕರು ಈ ಪ್ರಕರಣದಲ್ಲಿ Dr G Parameshwar ಅವರು ಅರೆಸ್ಟ್ ಕೂಡ ಆಗಬಹುದು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಗೃಹ ಸಚಿವರೇ ಇಪ್ಪತ್ಮೂರು ಲಕ್ಷ ಹಣ ವರ್ಗಾವಣೆ ಮಾಡಿರಬಹುದು ಅಂತ ಹೇಳಿದ್ದನ್ನ ನೋಡಿದ್ರೆ ಗೃಹ ಸಚಿವರು ಭಾಗಿಯಾಗಿರೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇಡಿ ತನಿಖೆ ಕೂಡ ಆಗ್ತಾ ಇದೆ, ತನಿಖಾ ವರದಿ ಬರಲಿ. ಕಾಂಗ್ರೆಸ್ಸಿಗರ ಒಳ ಜಗಳಕ್ಕೆ ನಮ್ಮಿಂದ ಯಾವುದೇ ಸೊಪ್ಪು ಹಾಕೋ ಕೆಲಸ ಆಗೋದಿಲ್ಲ, ನ್ಯಾಯ ಸಿಗ್ಬೇಕು. ಗೃಹ ಸಚಿವರೇ ಇಪ್ಪತ್ಮೂರು ಲಕ್ಷ ಹಣ ವರ್ಗಾವಣೆ ಮಾಡಿರಬಹುದು ಅಂತ DK Shivakumar ಅವರೇ ಹೇಳಿದ್ದಾರೆ ಅಂದ್ರೆ ಇಲ್ಲಿ ಇವರು ಭಾಗಿಯಾಗಿರೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈಗ ಅವರೇ ಅರೆಸ್ಟ್ ಆಗೋ ಪರಿಸ್ಥಿತಿ ಬಂದಿದೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳ ತನಿಖೆ ಯಾವ ರೀತಿಯಾಗಿರುತ್ತೆ, ವರದಿ ಯಾವ ರೀತಿಯಾಗಿ ಬರುತ್ತೆ, ಮಾಹಿತಿ ಹೇಗೆ ಬಹಿರಂಗ ಆಯಿತು, ಜೊತೆಗೆ ಪರಮೇಶ್ವರ್ ಅವರ ಪಾತ್ರ ಇದರಲ್ಲಿ ಇದೆಯಾ ಇಲ್ವಾ ಅನ್ನೋದು ಗೊತ್ತಾದ ಮೇಲೆ ಇನ್ನೂ ಯಾವೆಲ್ಲ ರಾಜಕೀಯ ಬೆಳವಣಿಗೆಗಳು ನಡೆಯುತ್ತೆ ಕಾದು ನೋಡಬೇಕು.